ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ಸಮಸ್ತ ವೀಕ್ಷಕ ಬಂಧುಗಳಿಗೆ ಕೋಟಿ ವಂದನೆಗಳು. ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರ ಮೇಲೆ ಇರಲಿ ಅಂತ ಹೇಳಿ ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇದೇ ಮಾರ್ಚ್ 25ನೇ ತಾರೀಕಿಗೆ ಕೇತುಗ್ರಸ್ತ ಛಾಯಾ ಚಂದ್ರಗ್ರಹಣ ಇದೆ. ಆ ದಿನ ತುಳಸಿ ಗಿಡದಲ್ಲಿ ಇದೊಂದು ವಸ್ತುವನ್ನ ಯಾರಿಗೂ ತಿಳಿಯದ ರೀತಿ ಗುಪ್ತವಾಗಿ ಬಚ್ಚಿಟ್ಟಿದ್ದೇ ಆದಲ್ಲಿ ನಿಮಗೆ ಅಪಾರ ಪ್ರಮಾಣದ ಯಶಸ್ಸು, ಕೀರ್ತಿ ಹಾಗೂ ನೀವು ಬಯಸಿದ್ದನ್ನ ಪಡಿಬಹುದು ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಮಾರ್ಚ್ 25ರ ಚಂದ್ರಗ್ರಹಣಕ್ಕೆ ಯಾವ ರಾಶಿಗಳು ಯಾವ ಮಂತ್ರವನ್ನ ಹೇಳಬೇಕು ಮತ್ತು ಯಾವ ವಸ್ತುಗಳನ್ನ ದಾನ ಮಾಡಬೇಕು ಕೆಲವೊಂದು ರಾಶಿಯವರು ಅನ್ನೋದನ್ನ ಹೇಳ್ಕೊಡ್ತೀನಿ. ನೋಡ್ತಾ ಇರಿ. ಆ ಒಂದು ಗುಪ್ತ ವಸ್ತುವನ್ನ ತುಳಸಿ ಗಿಡದಲ್ಲಿ ಯಾವಾಗ ಇಡಬೇಕು, ಆ ವಸ್ತು ಯಾವುದು ಅನ್ನೋದನ್ನ ನಾನು ಯಾವ ಕ್ಷಣದಲ್ಲಾದ್ರೂ ಹೇಳಬಹುದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಮೊದಲನೆಯದಾಗಿ ಮೇಷರಾಶಿಯವರು ಈ ಚಂದ್ರಗ್ರಹಣದ ದಿನ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 5 ನಿಮಿಷ ಕೌಂಟ್ ಮಾಡಬಾರ್ದು. ಕೌಂಟ್ ಮಾಡದೆ ಒಂದು 5 ನಿಮಿಷ ಹೇಳಿದ್ರೆ ನಿಮಗೆ ಅತ್ಯಂತ ಯಶಸ್ಸು ಸಿಗುತ್ತೆ. ಇನ್ನ ವೃಷಭ ರಾಶಿಯವರು ಯಾವುದಾದ್ರೂ ಸರಸ್ವತಿ ಮಂತ್ರವನ್ನ ಹೇಳ್ಕೋಬಹುದು. ಸರಸ್ವತಿ ಮಂತ್ರ ಪುಸ್ತಕ ನಿಮ್ಮ ಒಂದು ದೇವರ ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲೂ ಸಿಗತ್ತೆ ಪುಸ್ತಕ, ಅಥವಾ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರು ಸರಸ್ವತಿ ಮಂತ್ರ, ಯಾವ್ದಾದ್ರೂ ಸರಸ್ವತಿ ಮಂತ್ರವನ್ನ ಹೇಳ್ಕೋಬಹುದು. ವೃಷಭ ರಾಶಿಯವರು ಯಶಸ್ಸು ಸಿಗುತ್ತೆ. ಮಿಥುನ ರಾಶಿಯವರು ಗಜೇಂದ್ರ ಮೋಕ್ಷವನ್ನ ಹೇಳಬೇಕು ಅಥವಾ ಕೇಳಿಸ್ಕೋಬಹುದು. ಗಜೇಂದ್ರ ಮೋಕ್ಷ ಲಿಂಕ್ ಬೇಕಾದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಕೊಟ್ಟಿದ್ದೀನಿ. ಅದೇ ರೀತಿ ತುಳಸಿ ಗಿಡದಲ್ಲಿ ಗ್ರಹಣದ ದಿನ ಯಾವ ವಸ್ತುವನ್ನ ಬಚ್ಚಿಟ್ರೆ ಯಶಸ್ಸು ಸಿಗತ್ತೆ ಅನ್ನೋ ರಹಸ್ಯವನ್ನ ಶೀಘ್ರದಲ್ಲೇ ಹೇಳಲಿದ್ದೀನಿ. ಹಾಗಾಗಿ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಈಗ ಮೇಷ, ವೃಷಭ, ಮಿಥುನ ರಾಶಿ ಹೇಳಿದ್ದೀನಿ. ಮುಂದಿನದಾಗಿ ಕರ್ಕ ರಾಶಿ. ಕರ್ಕ ರಾಶಿಯವರು ಯಶಸ್ಸಿಗೆ ಮಾರ್ಚ್ 25 ಚಂದ್ರಗ್ರಹಣದ ದಿನ ನಿಮಗೆ ಒಳ್ಳೆಯ ಫಲ ಸಿಗ್ಬೇಕು ಅಂತಂದ್ರೆ ಗ್ರಹಣದ ದಿನ ನೀವೇನ್ ಮಾಡಿ, ಓಂ ಚಾಮುಂಡಾಯ ನಮಃ ಅನ್ನೋ ಮಂತ್ರವನ್ನ ನೀವು 5 ನಿಮಿಷ ಕೌಂಟ್ ಮಾಡದೆ, ಕೌಂಟ್ ಮಾಡ್ಕೋಬಾರ್ದು, ವಿದೌಟ್ ಕೌಂಟಿಂಗ್ 5 ನಿಮಿಷ ಹೇಳ್ಕೋಬೇಕಾಗತ್ತೆ. ಇನ್ನ ಸಿಂಹರಾಶಿಯವರು ಉಗ್ರಂ ವೀರಂ ಮಹಾವಿಷ್ಣು ಎನ್ನುವ ನರಸಿಂಹ ಮಂತ್ರವನ್ನು ಹೇಳ್ಕೋಬೇಕು. ನರಸಿಂಹ ಮಂತ್ರವನ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೋಬಹುದು. ಆಮೇಲೆ ಕನ್ಯಾ ರಾಶಿಯವರಿಗೆ ಈ ಗ್ರಹಣದ ಶುಭ ಫಲ ಬೇಕು ಅಂತಂದ್ರೆ ಮಹಾಮೃತ್ಯುಂಜಯ ಮಂತ್ರವನ್ನ ನೀವು 5 ನಿಮಿಷ ಕೌಂಟ್ ಮಾಡದನೆ ಸತತವಾಗಿ ಹೇಳ್ಕೋಬಹುದು, ಒಳ್ಳೆಯ ಫಲ ಸಿಗುತ್ತೆ. ಅದೇ ರೀತಿ ತುಳಸಿ ಗಿಡದಲ್ಲಿ ಯಾವ ವಸ್ತುವನ್ನ ಬಚ್ಚಿಟ್ರೆ ನಿಮಗೆ ಗ್ರಹಣದ ದಿನ ಶುಭ ಫಲ ಸಿಗುತ್ತೆ ಅನ್ನೋ ರಹಸ್ಯ ಶೀಘ್ರವಾಗಿ ಹೇಳಿದ್ದೀನಿ, ಕಾಯ್ತಾ ಇರಿ. ಕನ್ಯಾ ರಾಶಿಯವ್ರಿಗೆ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ತುಲಾ ರಾಶಿಯವರು ಹನುಮಾನ್ ಚಾಲೀಸವನ್ನ ಗ್ರಹಣದ ದಿನ ನೀವು ಸತತವಾಗಿ 11 ಬಾರಿ ಪಠಣೆ ಮಾಡಬೇಕಾಗತ್ತೆ. ಒಂದೇ ಸ್ಟ್ರೆಚ್ಗೆ ಕೂತ್ಕೊಂಡ್ರೆ, ಸ್ನಾನ ಮಾಡಿ ಪೂಜೆ ಮಾಡಿ ಕೂತ್ಕೊಂಡ್ರೆ ಗ್ರಹಣದ ಸಮಯದಲ್ಲಿ 11 ಬಾರಿ ತುಲಾ ರಾಶಿಯವರು ಹನುಮಾನ್ ಚಾಲೀಸ ಪಠಣೆ ಮಾಡಿದ್ರೆ ಒಳ್ಳೆಯ ಶುಭ ಫಲ ಸಿಗುತ್ತೆ. ಇನ್ನ ವೃಶ್ಚಿಕ ರಾಶಿಯವರು ಕೂಡ 7 ಬಾರಿ ಹನುಮಾನ್ ಚಾಲೀಸ ಪಠಣೆ ಮಾಡಿದ್ರೆ ಒಳ್ಳೆಯ ಫಲ ಸಿಗುತ್ತೆ. ಧನು ರಾಶಿಯವರು ಏನ್ ಮಾಡ್ಬೇಕು? 7 ರೀತಿಯ ಧಾನ್ಯಗಳನ್ನ ದಾನ ಮಾಡ್ಬೇಕಾಗತ್ತೆ ಶುಭ ಫಲ ಪಡಿಬೇಕು ಅಂತಂದ್ರೆ. 100-100 ಗ್ರಾಮು, ಜಾಸ್ತಿ ಬೇಡ, 100 ಗ್ರಾಮ್ ಅಕ್ಕಿ, 100 ಗ್ರಾಮ್ ಉದ್ದಿನ ಬೇಳೆ, 100 ಗ್ರಾಮ್ ಗೋಧಿ, ಈ ತರ ವಿಧ ವಿಧವಾದ 7 ರೀತಿಯ ಧಾನ್ಯಗಳನ್ನ ನೀವು ಒಂದು 100-100 ಗ್ರಾಮ್ ತಗೊಂಡ್ಬಿಟ್ಟು ಗ್ರಹಣದ ನಂತರ ದೇವಸ್ಥಾನದಲ್ಲಿ ಅವತ್ತು ಸಂಜೆ ಅಥವಾ ಮರುದಿನ ದಾನ ಮಾಡಿದ್ರು ನಿಮ್ಗೆ ಒಳ್ಳೆಯ ಫಲ ಸಿಗುತ್ತೆ. ತುಳಸಿಯ ಗಿಡದಲ್ಲಿ ಗ್ರಹಣದ ದಿನ ಯಾವ ವಸ್ತುವನ್ನ ಬಚ್ಚಿಟ್ರೆ ಒಳ್ಳೆಯದಾಗತ್ತೆ ಅನ್ನೋದನ್ನ ಶೀಘ್ರದಲ್ಲಿ ಹೇಳಿದ್ದೀನಿ, ಕಾಯ್ತಾ ಇರಿ. ಇನ್ನ ಮಕರ ರಾಶಿಯವರು ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಮಂತ್ರವನ್ನ 5ರಿಂದ 10 ನಿಮಿಷ ಕಣ್ಣು ಮುಚ್ಕೊಂಡು ನೀವು ಕೌಂಟ್ ಮಾಡದೆ ನಿಧಾನವಾಗಿ ಪಠಣೆ ಮಾಡಿದ್ರೆ ಒಳ್ಳೆಯ ಫಲ ಸಿಗುತ್ತೆ. ಇನ್ನ ಕುಂಭರಾಶಿಯವರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಬೆಳ್ಳಿ, ಅಂದ್ರೆ ಈಗ 1 ರೂಪಾಯಿ ಸಿಲ್ವರ್ ಕಾಯಿನ್ ಇರುತ್ತೆ, ಬೆಳ್ಳಿಯ ನಾಣ್ಯವನ್ನ ಈ ಗ್ರಹಣದ ದಿನ ಅಂದ್ರೆ ಅವತ್ತು ಸಂಜೆ ಇರ್ಬೋದು ಅಥವಾ ಮರುದಿನ ಯಾವ್ದಾದ್ರೂ ನಿಮ್ಮ ಮನೆಯ ಹತ್ತಿರದ ದೇವಾಲಯದಲ್ಲಿ ಚಿಕ್ಕದಾದಂತಹ ಬೆಳ್ಳಿಯ 1 ರೂಪಾಯಿ ಕಾಯಿನಿನ ಆಕಾರದ ಬೆಳ್ಳಿಯ ಒಂದು ನಾಣ್ಯವನ್ನಾಗ್ಲಿ ಸ್ವಲ್ಪ ಸ್ವಲ್ಪ ಬೆಳ್ಳಿಯ ತುಂಡನ್ನ ದಾನ ಮಾಡೋದ್ರಿಂದ ಶುಭ ಫಲವನ್ನ ಪಡಿತೀರಿ. ಇನ್ನ ಮೀನರಾಶಿಯವರು ಕಡಲೆಬೇಳೆಯನ್ನ ದಾನ ಮಾಡೋದ್ರಿಂದ ನೀವು ಒಳ್ಳೆಯ ಫಲ ಪಡಿತೀರಿ ಅಂತ ಹೇಳಲಾಗಿದೆ. ಈಗ ಇನ್ನು ತುಳಸಿಯ ಗಿಡದಲ್ಲಿ ನೀವೇನ್ ಮಾಡ್ಬೇಕು ಗ್ರಹಣದ ದಿನ ನೋಡಿ, ಈ ಒಂದು ಚಿಕ್ಕ ಉಪಾಯವನ್ನ ಮಾಡ್ಕೊಳ್ಳಿ, ನಿಮಗೆ ಅದ್ಭುತವಾದಂತ ಫಲಿತಾಂಶ ಸಿಗುತ್ತೆ. ಏನ್ ಮಾಡ್ಬೇಕು ಇದು ಏನಪ್ಪಾ ಅಂತಂದ್ರೆ, ಇದಕ್ಕೆ ನಾವು ದರ್ಬೆ ಕಡ್ಡಿ, ದರ್ಬೆ ಹುಲ್ಲು ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ, ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲಿ. ಇದನ್ನ ತಗೋಬೇಕು. ಮತ್ತೆ 1 ರೂಪಾಯಿಯ ನಾಣ್ಯ ತಗೋಬೇಕು, ದರ್ಬೆ ಹುಲ್ಲು ಮತ್ತೆ 1 ರೂಪಾಯಿಯ ನಾಣ್ಯ. ತುಳಸಿ ಗಿಡದಲ್ಲಿ ಇದನ್ನ ಮಾಡುವ ಮುಂಚಿತವಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಗ್ರಹಣದ ದಿನ ಅಂದ್ರೆ ಗ್ರಹಣದ ದಿನ ಮಾರ್ಚ್ 25ಕ್ಕೆ ಏನ್ ನಾನು ಹೇಳಿದ್ದೀನಿ, ಆ ದಿನ ಬೆಳಗ್ಗೆ ನೀವು ಸ್ನಾನ ಪೂಜಾದಿಗಳನ್ನ ಮಾಡ್ಕೊಂಡು ಈ 1 ರೂಪಾಯಿ ನಾಣ್ಯವನ್ನ ಒಂದು ಲೋಟ ನೀರು ಯಾವ್ದಾದ್ರು ಪಾತ್ರೆಯಲ್ಲಿ ಇಡಬಹುದು, ಹಿತ್ತಾಳೆ, ತಾಮ್ರ, ಸ್ಟೀಲು, ಗಾಜು ಯಾವ ಪಾತ್ರೆಯಲ್ಲಾದ್ರೂ 1 ರೂಪಾಯಿಯ ನಾಣ್ಯವನ್ನ ಏನ್ ಮಾಡಿ ಒಂದು ಗ್ಲಾಸ್ ನೀರ್ ಹಾಕಿ, ಯಾವ್ದಾದ್ರೂ ಬಟ್ಲು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು 1 ರೂಪಾಯಿ ಹಾಕಿ ಮತ್ತು ಈ ದರ್ಬೆ ಕಡ್ಡೆಯನ್ನು ಹಾಕಿ ಇಟ್ಟುಬಿಡಿ. ಇದು ಪೂರ್ತಿ ಗ್ರಹಣ ಕಳೆಯೋವರೆಗೂ ಇರಲಿ. ಗ್ರಹಣ ಕಳೆದ ಮೇಲೆ ಆ ನೀರನ್ನೇನಿರುತ್ತೆ ನೀರನ್ನ ಯಾವ್ದಾದ್ರೂ ಗಿಡದ ಕೆಳಗಡೆ ಹಾಕಿ ಈ 1 ರೂಪಾಯಿ ನಾಣ್ಯ ಏನಿರುತ್ತೆ ಇದನ್ನ ತುಳಸಿ ಗಿಡದಲ್ಲಿ ಗುಪ್ತವಾಗಿ ಬಚ್ಚಿಟ್ಟುಬಿಡಿ. ತುಳಸಿ ಗಿಡದಲ್ಲಿ ಇದು ಸತತವಾಗಿ 41 ದಿವಸ ಇರಲಿ. ಸತತವಾಗಿ 41 ದಿವಸ ಈ 1 ರೂಪಾಯಿ ನಾಣ್ಯ ಇರಲಿ. ಸತತವಾಗಿ 41 ದಿವಸ ಇದ್ದ ನಂತರ ತದನಂತರ ಏನ್ ಮಾಡಿ, ಇದನ್ನ ತುಳಸಿ ಗಿಡದ ಕೆಳಗೆ ಬಚ್ಚಿಟ್ಟದ್ದನ್ನ ತೆಗೆದು ಆಮೇಲೆ ನೀವು ಇದನ್ನೇನ್ ಮಾಡಿ, ಯಾವುದಾದರೂ ನೀವು ಒಂದು ದೇವಸ್ಥಾನದ ಹುಂಡಿಗೆ ಈ 1 ರೂಪಾಯಿಯ ನಾಣ್ಯವನ್ನ ನೀವು ದಾನ ಮಾಡೋದ್ರಿಂದ ಅತ್ಯಂತ ಶುಭ ಫಲ ಪಡಿಬಹುದು. ಹಾಗಾಗಿ ಅಕಸ್ಮಾತ್ ನಿಮಗೆ ಈ ದರ್ಬೆ ಕಡ್ಡಿ ಹುಲ್ಲು ಸಿಗಬೇಕು ಅಂತಂದ್ರೆ ನೀವು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ವಿಚಾರಣೆ ಮಾಡ್ಕೋಬಹುದು. ನೋಡಿ, ಈ ತರ ಇರುತ್ತೆ. ಇಷ್ಟು ತಗೊಂಡ್ರು ಸಾಕು. ಇಷ್ಟು ತಗೊಳ್ಳಿ, 1 ರೂಪಾಯಿ ನಾಣ್ಯ ತಗೊಳ್ಳಿ, ಇದನ್ನ ಮಾಡ್ಕೊಳ್ಳಿ. ಇದರದ್ದು ವಿವರವಾಗಿ ಹೇಳಿದ್ದೀನಿ ಏನ್ ಮಾಡ್ಕೋಬೇಕು ಅಂತ. ಸೊ ಗ್ರಹಣದ ದಿನ ಈ 1 ರೂಪಾಯಿ, ಆದ್ರೆ ಈ ದರ್ಬೆಯ ಕಡ್ಡಿ ಬೇಕೇ ಬೇಕು ಈ ರೆಮಿಡಿ ಮಾಡೋದಕ್ಕೆ. ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ. ಸೊ ಇದೇನ್ ಮಾಡುತ್ತೆ, ನೀವು ತುಳಸಿ ಗಿಡದ ಕೆಳಗಡೆ ಇಟ್ರೆ ಯಾವುದೇ ರೀತಿ ಗ್ರಹಣದ ಅಶುಭ ಫಲ ನಿಮ್ಮ ಹತ್ರ ಬರೋದಕ್ಕೆ ಬಿಡೋದಿಲ್ಲ, ಶುಭ ಫಲಗಳೇ ಬರುತ್ತೆ. ಮತ್ತೆ ನಿಮಗೆ ಆರ್ಥಿಕವಾಗಿಯೂ ಕೂಡ ಒಳ್ಳೇದಾಗೋ ತರ ಇದು ನಾಣ್ಯ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ರೆಮಿಡಿ ನಿಮಗೆ ಈ ದರ್ಬೆ ಕಡ್ಡಿ ಮತ್ತು 1 ರೂಪಾಯಿಯ ಒಂದು ರೆಮಿಡಿ ಹೇಳಿದ್ದೀನಿ. ಇದು ನಿಮಗೆ ಒಳ್ಳೆಯ ಫಲವನ್ನೇ ಕೊಡ್ಲಿ ಅಂತ ಕೇಳ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ವೀಕ್ಷಕರೇ ಅದ್ಭುತವಾದಂತಹ ವಿಷಯಗಳು, ಮನೆಯಲ್ಲೇ ದೊರೆಯುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ jeeth media network ಮತ್ತು ದಾರಿದೀಪ ಕಾರ್ಯಕ್ರಮವನ್ನು ನೋಡ್ತಾ ಇರಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.